ನೈಸ್ ರಸ್ತೆಯಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಟೆಂಪೋವೊಂದು ಡಿಕ್ಕಿ ಹೊಡೆದು ಪೀಸ್ ಪೀಸ್ ಆಗಿದೆ. ಎರಡು ತುಂಡಾಗಿ ಟೆಂಪೋ ಕೆಳಗೆ ಬಿದ್ದಿದೆ. ಮತ್ತೊಂದೆಡೆ ಜೋತಾಡ್ತಿದ್ದ ಕ್ಲೀನರ್, ಚಾಲಕರು ಕೆಳಗೆ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ಘನಘೋರ ಘಟನೆಯ ದೃಶ್ಯ ಅಂತೂ ಎಂಥವರನ್ನು ಬೆಚ್ಚಿ ಬೀಳಿಸುತ್ತೆ.
ಎದೆ ಜಲ್ಲೆನ್ನಿಸುತ್ತೆ ನೈಸ್ ರೋಡಲ್ಲಿ ಆಕ್ಸಿಡೆಂಟ್ ದೃಶ್ಯ. ಎರಡು ತುಂಡಾಗಿ ಬ್ರಿಡ್ಜ್ನಿಂದ ಕೆಳಗೆ ಬಿದ್ದ ಟೆಂಪೊ. ನೋಡಿದ್ರಲ್ಲ ಈ ದೃಶ್ಯವನ್ನ? ಗಟ್ಟಿಗಾರರ ಗುಂಡಿಗೆಯನ್ನ ನಡಗಿಸುವಂತಿದೆ ಈ ರಣಭೀಕರ ಆಕ್ಸಿಡೆಂಟ್ ದೃಶ್ಯ. ಈ ಘಟನೆ ನಡೆದಿರುವುದು ಬೇರೆಲ್ಲೂ ಅಲ್ಲ, ಬೆಂಗಳೂರಲ್ಲಿ. ಜುಲೈ 5ರಂದು ಮಧ್ಯಾಹ್ನ 1 ಗಂಟೆಯ ಸಮಯ. ಬೆಡ್ಶೀಟ್ ಮತ್ತು ಕಾಟನ್ ಬಟ್ಟೆಯನ್ನ ತುಂಬಿಕೊಂಡಿದ್ದ ಟೆಂಪೋವೊಂದು ಬ್ಯಾಡರಹಳ್ಳಿಯಿಂದ ಕೆಂಗೇರಿ ಕಡೆಗೆ ಬರ್ತಾ ಇತ್ತು. ರಾಘವೇಂದ್ರ ಎಂಬಾತ ಟೆಂಪೋ ಚಾಲನೆ ಮಾಡ್ತಿದ್ರೆ ವಸೀಂ ಹಾಗೂ ಫಯಾಜ್ ಆತನ ಪಕ್ಕದಲ್ಲಿ ಕುಳಿತಿದ್ರು. ನೈಸ್ ರಸ್ತೆ ರಾಮಸಂದ್ರ ಬ್ರಿಡ್ಜ್ ಬಳಿ ಬರ್ತಾ ಇದ್ದಂತೆ ಅದೇನಾಯ್ತೋ ಏನೋ, ಸ್ವಲ್ಪ ದೂರದಿಂದಲೇ ಟೆಂಪೋ ಬಲಕ್ಕೆ ಚಲಿಸುತ್ತಾ ಬಂದಿದೆ. ಹೀಗೆ ಬಂದ ಟೆಂಪೋ ಚಾಲಕನ ನಿಯಂತ್ರಣ ತಪ್ಪಿ ಬಲಭಾಗದ ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ. ಅಷ್ಟಕ್ಕೆ ನಿಂತಿದ್ರೆ ದೊಡ್ಡ ಮಟ್ಟದ ಅನಾಹುತ ಏನೂ ಆಗ್ತಿರ್ಲಿಲ್ಲ. ಆದ್ರೆ ಡಿವೈಡರ್ನಿಂದ ಹಾರಿದ ಟೆಂಪೋ ಎರಡು ಪೀಸ್ ಆಗಿದ್ದು ಮುಂಭಾಗದ ಕ್ಯಾಬಿನ್ ಬ್ರಿಡ್ಜ್ನಿಂದ ಕೆಳಗೆ ಬಿದ್ದರೆ ಬಾಡಿ ಮಾತ್ರ ಮೇಲೆಯೇ ಉಳಿದುಕೊಂಡಿತ್ತು. ಕ್ಯಾಬಿನ್ನಲ್ಲಿದ್ದ ಮೂವರು ಕೆಳಗೆ ಬಿದ್ದು ನರಳಾಡತೊಡಗಿದರು.
ಇವತ್ತು ಅಂದರೆ ದಿನಾಂಕ 5/7/2025 ಸುಮಾರು ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ಜ್ಞಾನಭಾರತಿ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ದಲ್ಲಿ ಇರುವಂಥ ನೈಸ್ ರೋಡ್ ಮೇಲೆ ರಾಮಸಂದ್ರ ಬ್ರಿಡ್ಜ್ ಹತ್ತಿರ ಒಂದು ಬ್ಯಾಡ್ರಳ್ಳಿ ಕಡೆಯಿಂದ ಕೆಂಗೇರಿ ಕಡೆ ಹೋಗುವಂಥ ಟೆಂಪು ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಬಂದುಬಿಟ್ಟು ಅಲ್ಲಿ ರಾಮಸಂದ್ರ ಬ್ರಿಡ್ಜಿಗೆ ಡಿಕ್ಕಿ ಹೊಡೆದು ಅದರದ್ದು ಮುಂದಿನ ಫ್ರಂಟ್ ಬಾಡಿ, ಅಂದರೆ ಏನು ಚೆಸ್ಸಿ ಅಂತ ಹೇಳ್ತೀವಲ್ಲ, ಅದು ಕೆಳಗಡೆ ಬಿದ್ದು ಬಾಡಿ ಮೇಲೆ ಇದೆ.
ಬ್ರಿಡ್ಜ್ನಿಂದ ಕೆಳಗೆ ಬಿದ್ದ ಚಾಲಕ ರಾಘವೇಂದ್ರ, ಸಲೀಂ ಮತ್ತು ಫಯಾಜ್ನನ್ನ ಸ್ಥಳೀಯರೇ ಆಟೋದಲ್ಲಿ ಹಾಕಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಚಾಲಕ ಅರೆ ಪ್ರಜ್ಞಾ ಸ್ಥಿತಿಯಲ್ಲಿದ್ದರೆ ಉಳಿದಿಬ್ಬರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಬಂದ ಜ್ಞಾನಭಾರತಿ ಸಂಚಾರ ಪೊಲೀಸ್ ಬ್ರಿಡ್ಜ್ನಿಂದ ಕೆಳಗೆ ಬಿದ್ದಿದ್ದ ಟೆಂಪೋವನ್ನ ತೆರವುಗೊಳಿಸಿದ್ದಾರೆ. ಅಜಾಗರೂಕತೆಯಿಂದ ಚಾಲನೆ ಮಾಡಿಕೊಂಡು ಅಪಘಾತ ಎಸಗಿದ ಚಾಲಕನ ವಿರುದ್ಧ ಎಫ್ಐಆರ್ ದಾಖಲಿಸಿ ತನಿಖೆಯನ್ನು ನಡೆಸಲಾಗ್ತಿದೆ.
ಇದರಲ್ಲಿ ಡ್ರೈವರಿಗೆ ಸ್ವಲ್ಪ ಪೆಟ್ಟಾಗಿ ಅವನು ಅನ್ಕಾನ್ಷಿಯಸ್ ಇದ್ದಾನೆ. ಹತ್ತಿರದ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದೆ. ಅವನ ಜೊತೆ ಇರುವಂಥ ಕ್ಲೀನರ್ ಅಥವಾ ಕೋ ಪ್ಯಾಸೆಂಜರ್ ಆಗಿರುವಂಥ ಸಲೀಮ್ ಮತ್ತು ಫಯಾಜ್ ಅವ್ರಿಗೂ ಕೂಡ ಸಣ್ಣ ಪುಟ್ಟ ಗಾಯ ಆಗಿದೆ. ಮೂರು ಜನ ಸದ್ಯ ಔಟ್ ಆಫ್ ಡೇಂಜರ್ ಆಗಿದ್ದಾರೆ. ಸೊ ಡ್ರೈವರ್ ರಾಘವೇಂದ್ರ ಅವರ ಮೇಲೆ ಎಫ್ಐಆರ್ ಮಾಡ್ಕೊಂಡ್ಬಿಟ್ಟು ತನಿಖೆ ಕೈಗೊಂಡಿದ್ವಿ.
ಅದೇನೇ ಹೇಳಿ, ನೈಸ್ ರಸ್ತೆಯಲ್ಲಿ ವಾಹನಗಳ ವೇಗಕ್ಕೆ ಬ್ರೇಕ್ ಇಲ್ಲದಂತಾಗಿದೆ. ಇನ್ನಾದರೂ ಡ್ರೈವ್ ಮಾಡಬೇಕಾದರೆ ಸ್ವಲ್ಪ ಎಚ್ಚರ ವಹಿಸುವುದು ಒಳಿತು. Ajay Gowda, crime bureau, guarantee news.